ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ತುಂಬ ದಿನ ಆಗಿತ್ತು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ, ಮತ್ತು ಹಾಗೆ ನನಗೆ ಟೈಮು ಸಹ ಸಿಗ್ತಾ ಇರಲಿಲ್ಲ. ಮಗಳಿಗೆ ಎಕ್ಸಾಮ್ ಇರೋದ್ರಿಂದ ಅವಳಿಗೆ ಹೇಳ್ಕೊಡು, ಮತ್ತು ಮನೇಲಿ ಅಡುಗೆ ಮಾಡು, ಆ ರೀತಿಯಾಗಿ ನನಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋನ ಮಾಡೋದಕ್ಕೆ ಆಗಿರಲಿಲ್ಲ. ಸರಿ, ಮನೇಲಿ ಏನು ತರಕಾರಿ ಇರಲಿಲ್ಲ, ಹೋಗಿ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ಸಹ ತೊಗೊಂಡು ಬಂದೆ. ಇವಾಗಿನ ಸೀಸನಲ್ಲಂತೂ ತರಕಾರಿ ಸ್ವಲ್ಪ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. KG tomato 10 rupees ಇತ್ತು. ಅದಕ್ಕೋಸ್ಕರ ನಾನಿಲ್ಲಿ ಜಾಸ್ತಿನೇ ಸ್ವಲ್ಪ ಎಲ್ಲನೂ ಒಂದು ವಾರಕ್ಕಾಗುವಷ್ಟು ತರಕಾರಿಗಳನ್ನ ತಂದು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಸ್ವಲ್ಪ ಇವಾಗಂತೂ ಸ್ವಲ್ಪ ನಿಂಬೆಹಣ್ಣು ರೇಟು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. 20 ರುಪೀಸ್ಗೆ 3 ಅಂತ ಹೇಳಿದ್ರು. ಸರಿ, ಬೇಕಾಗುತ್ತೆ, ಜ್ಯೂಸ್ಗಳನ್ನ ಕೇಳ್ತಾ ಇರ್ತಾರೆ ಮನೇಲಿ ಮಕ್ಕಳು ಮನೇಲಿರೋದ್ರಿಂದ, ಮತ್ತು ಇವಾಗಂತೂ ಸೆಕೆ ಬೇಸಿಗೆ ಇರೋದ್ರಿಂದ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ತೊಗೊಬಂದೆ. ಹಾಗೆ ಸ್ವಲ್ಪ ಕ್ಯಾರೆಟು, ಗೆಡ್ಡೆಕೋಸು, ಸೌತೆಕಾಯಿ ಮತ್ತು ಹೂಕೋಸು. ಹೂಕೋಸು ಬಂದು ಅದಷ್ಟಕ್ಕೆ 10 ರುಪೀಸ್ ಇತ್ತು. ಸರಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಹಾಗೆ ಕ್ಯಾಪ್ಸಿಕಮ್ಮು, ನಮ್ಮನೇಲಿ ಕ್ಯಾಪ್ಸಿಕಮ್ನ ಜಾಸ್ತಿ ಯೂಸ್ ಮಾಡ್ತೀವಿ. ಹಾಗೆ ಮಕ್ಕಳು ಮನೇಲಿ ಬಾಳೆಹಣ್ಣು ಮತ್ತು ಆ್ಯಪಲ್ಲು ಅದು ಇದು ಕೇಳ್ತಾನೆ ಇರ್ತಾರೆ. ಎಮರ್ಜೆನ್ಸಿಗೆ ಏನಾದರೂ ಹಣ್ಣುಗಳು ಮನೇಲಿ ಇರಲೇಬೇಕು. ನೋಡಿ, ಈ ಥರ ನಾನೆಲ್ಲನೂ ಸಹ ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ನೀಟಾಗಿ ಸ್ಟೋರ್ ಮಾಡಿ ಆ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ವಾರಕ್ಕಾಗುವಷ್ಟು ಸಾಮಾನುಗಳನ್ನ ತೊಗೊಬಂದು ತರಕಾರಿ ಆಗಿರ್ಬೋದು, ಸೊಪ್ಪು ತರಕಾರಿ ಎಲ್ಲನೂ ಸಹ ತಂದು ಈ ರೀತಿಯಾಗಿ ಎಲ್ಲನೂ ಸಹ ಬಿಡಿಸಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ತಂದು ಬಂದು ಇಟ್ಕೊಂಡಿದ್ದೀನಿ. ಹಾಗೆ ಕರ್ಬೂಜ ಹಣ್ಣನ್ನು ಸಹ ತೊಗೊಂಡು ಬಂದಿದ್ದೆ. ಜ್ಯೂಸ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು 2 ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ನ ನೀರಲ್ಲಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇದು ಒಂದು 10 ಅಥವಾ 15 ನಿಮಿಷಗಳ ಕಾಲ ನೆನೆದ್ರೆ ಸಾಕು. ಇದೊಂಥರ ದೇಹಕ್ಕೆ ತಂಪಂತಲೇ ಹೇಳ್ಬೋದು. ಕರ್ಬೂಜ ಹಣ್ಣಿನ ಜ್ಯೂಸ್ ಜೊತೆಗೆ ಇದನ್ನು ಆ್ಯಡ್ ಮಾಡಿಕೊಂಡು ಕುಡಿದ್ರೆ ಸೂಪರ್ ಟೇಸ್ಟಿ ಆದಂತಹ ಕರ್ಬೂಜ ಹಣ್ಣು ರೆಡಿ ಆಗುತ್ತೆ. ಯಾವ ರೀತಿಯಾಗಿ ಕರ್ಬೂಜ ಹಣ್ಣಿನ ಜ್ಯೂಸ್ನ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗಂತೂ ಬೇಸಿಗೆ ಇರೋದ್ರಿಂದ ದೇಹಕ್ಕೆ ತಂಪಾಗಿರಬೇಕು ಅಂತಂದರೆ ಈ ರೀತಿಯಾಗಿ ನಾವು ತಂಪು ಪಾನೀಯಗಳನ್ನ ಮಾಡಿಕೊಂಡು ಕುಡಿಲೇಬೇಕು. ಮಜ್ಜಿಗೆ ಆಗಿರ್ಬೋದು, ಹಾಗೆ ಲೆಮನ್ ಜ್ಯೂಸು, ಹಾಗೆ ಕರ್ಬೂಜ ಹಣ್ಣಿನ ಜ್ಯೂಸು, ಸೌತೆಕಾಯಿ ಮತ್ತು ಹಾಗೆ ವಾಟರ್ ಮೆಲನು, ಈ ರೀತಿಯಾಗಿ ನಾವು ಹಣ್ಣುಗಳನ್ನ ತಿನ್ನಲೇಬೇಕು ಮತ್ತು ಜ್ಯೂಸ್ಗಳನ್ನ ಮಾಡಿಕೊಂಡು ಮನೇಲಿ ಕುಡಿಬೇಕು. ನಮ್ಮ ಮನೇಲಿ ತನ್ವಿಗೆ ಜ್ಯೂಸ್ ಅಂತಂದರೆ ಕರ್ಬೂಜ ಹಣ್ಣಿನ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅವಳಿಗೋಸ್ಕರ ಹೋಗಿ ತರಕಾರಿ ಎಲ್ಲನೂ ತೊಗೊಂಡು ಬರೋಣ ಅಂತ ಹೋಗಿದ್ನಲ್ವ, ಅಲ್ಲಿ KG 20 ರೂಪಾಯಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಕರ್ಬೂಜ ಹಣ್ಣನ್ನು ಸಹ ತೊಗೊಂಡು ಬಂದೆ. ಇದರಲ್ಲಿ ಏನು ಬೀಜ ಇರುತ್ತೆ ನೋಡಿ, ಅದೆಲ್ಲನೂ ತೆಗೆದು ಸಪ್ರೇಟ್ ಮಾಡಿಬಿಡೋಣ. ಈ ಬೀಜದಿಂದನೂ ಒಂದು ಉಪಯೋಗ ಇದೆ ಅಂತಲೇ ಹೇಳ್ತೀನಿ. ಫಸ್ಟು ಬೀಜ ಎಲ್ಲನೂ ಈ ರೀತಿಯಾಗಿ ತೆಗೆದು ಪಕ್ಕಕ್ಕಿಟ್ಟು ಇದನ್ನು ನೀಟಾಗಿ ನಾವು ಒಣಗಿಸಿ ಇಟ್ಕೊಳ್ಳೋಣ. ನಮಗೆ ಟೈಮ್ ಪಾಸ್ಗೆ ಬೇಕಾದಾಗ ಈ ರೀತಿಯಾಗಿ ಸಿಪ್ಪೆನ ಬಿಡಿಸಿ ತಿನ್ಬೋದು ಮತ್ತು ಆರೋಗ್ಯಕ್ಕೆ ಇದು ಒಂದೊಂಥರ ಒಳ್ಳೆಯದಂತಲೇ ಹೇಳ್ಬೋದು. ಒಂದು ಟೈಮ್ ಪಾಸ್ಗೆ ಇದನ್ನು ಯೂಸ್ ಮಾಡ್ಬೋದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನೆಲ್ಲನೂ ಬೀಜನ ಬಿಸಾಕ್ತೀರ ಹಾಗೆ ಸಪ್ರೇಟ್ ಮಾಡಿ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಬಿಸಿಲಿರೋದ್ರಿಂದ ಅದನ್ನು ಚೆನ್ನಾಗಿ ಒಣಗಿಸಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟು ನಾನಿಲ್ಲಿ ಯಾವುದೇ ರೀತಿಯಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲನೂ ತೆಗೆದು ಆ ರಸ ಎಲ್ಲನೂ ಚೆಲ್ಲೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕಟ್ ಮಾಡಿದ್ನಲ್ಲ ಅದರಲ್ಲೇ ಸಹ ಸ್ಪೂನಲ್ಲಿ ಎಲ್ಲನೂ ಸಹ ಹಣ್ಣನ್ನು ಸಪ್ರೇಟ್ನ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ತಟ್ಟೆಗೆ ಹಾಕಿ ಸ್ಟೋರ್ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾನು ಹಣ್ಣಲ್ಲಿ ಏನಿರುತ್ತೋ ಕರ್ಬೂಜ ಹಣ್ಣನ್ನು ಎಲ್ಲನೂ ನೀಟಾಗಿ ಸ್ಪೂನಲ್ಲಿ ತೆಗೆದು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಜ್ಯೂಸ್ ಹಾಕೋಣ, ಮಕ್ಕಳಿಗೆ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ನ ತೊಗೊಂಡು, ನಿಮಗೆ ಜ್ಯೂಸ್ ಮೇಕರ್ ಇದ್ದರೆ ಅದನ್ನು ಸಹ ತೊಗೊಳ್ಳಿ. ನಾನಿಲ್ಲಿ ಮಾಮೂಲಿ ಮಿಕ್ಸಿ ಜಾರ್ನ ತೊಗೊಂಡು ಒಂದು 5 ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಕರ್ಬೂಜ ಹಣ್ಣಿಗೆ ನಾನಿಲ್ಲಿ ಒಂದು 5 ಆಗುವಷ್ಟು ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂತಂದರೆ ಬೆಲ್ಲನೂ ಸಹ ಆ್ಯಡ್ ಮಾಡ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಒಂದು 4 ಆಗುವಷ್ಟು ಏಲಕ್ಕಿ ಕಾಯಿನ ಸಿಪ್ಪೆ ತೆಗೆದು ಬೀಜನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾವು ಏನು ಕರ್ಬೂಜ ಹಣ್ಣನ್ನು ತೆಗೆದು ಇಟ್ಕೊಂಡಿದ್ವಿ ನೋಡಿ, ನಾನು ಅದಕ್ಕೆ ನೀರನ್ನ ಹಾಕೋದಕ್ಕೆ ಹೋಗಿಲ್ಲ, ಆ ಹಣ್ಣಲ್ಲೇ ಸಹ ನೀರನ್ನೆಲ್ಲನೂ ಸಹ ಬಿಟ್ಕೊಂಡಿದೆ. ಬರೀ ಹಣ್ಣನ್ನು ಮಾತ್ರ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ರಸನ ಸಪ್ರೇಟ್ ಮಾಡಿ ಇಟ್ಕೊಂಡು ಇದಿಷ್ಟನ್ನು ಸಹ ನಾವಿವಾಗ ನುಣ್ಣಗೆ ರುಬ್ಕೊಳ್ಳೋಣ. ನಿಮಗೆ ಯಾವ ಹದ ಬೇಕೋ ಆ ಹದ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ರುಬ್ಬಿದ್ದಾದಮೇಲೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾವು ಮೊದಲೇ ನೀರು ಹಾಕ್ಬಿಟ್ಟು ರುಬ್ಬಿಟ್ರೆ ಏನಾಗ್ಬಿಡುತ್ತಪ್ಪ, ಗಂಟು ಗಂಟು ರುಬ್ಬೋದು ಪುಡಿ ಆಗಲ್ಲ ಅದು. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ನೀರನ್ನ ಹಾಕ್ತೀರ ಬರೀ ಸಕ್ಕರೆ, ಏಲಕ್ಕಿ ಕಾಯಿ, ಕರ್ಬೂಜ ಹಣ್ಣು ಅಷ್ಟನ್ನು ಸಹ ಹಾಕಿ ರುಬ್ಬಿ. ನೆಕ್ಸ್ಟು ನಾನಿಲ್ಲಿ ಒಂದು 1/4 ಕಪ್ ಆಗುವಷ್ಟು ಕಾಯಿಸಿ ಇಟ್ಕೊಂಡಿರುವಂತಹ ಹಾಲನ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು 1/4 ಕಪ್ ಆಗುವಷ್ಟು ಹಾಲನ್ನ, ಕಾಯ್ದಿರುವಂತಹ ಹಾಲನ್ನ ಸೇರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಹಾಲು ಮತ್ತು ಏನು ರುಬ್ಬಿಟ್ಕೊಂಡಿದ್ವಿ ಅಂತಲ್ಲ ಕರ್ಬೂಜ ಹಣ್ಣನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾವಿಲ್ಲಿ ಆಗಲೇ ನೆನೆಯೋದಕ್ಕೆ ಇಟ್ಕೊಂಡಿದ್ವಲ್ಲ ಸಬ್ಸಾ ಸೀಡ್ಸ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ನಾವು ಒಂದು 5 ಅಥವಾ 10 ನಿಮಿಷಗಳ ಕಾಲ ನೆನೆಸಿದ್ರೆ ಸಾಕು, ಬೇಗನೆ ನೆಂದೋಗ್ಬಿಡುತ್ತೆ. ನಾವು ಜ್ಯೂಸ್ ಎಲ್ಲನೂ ಪ್ರಿಪೇರ್ ಮಾಡ್ಕೊಳ್ಳೋಷ್ಟರಲ್ಲಿ ಕಟ್ ಮಾಡಿ ಅದು ಬೇಗನೆ ನೆಂದ್ಬಿಟ್ಟಿರುತ್ತೆ. ಇವಾಗ ನೆಂದಿರುವಂತಹ ಸಬ್ಸಾ ಸೀಡ್ಸ್ನ ನಾನಿಲ್ಲಿ ಕರ್ಬೂಜ ಹಣ್ಣಿಗೆ ಸೇರಿಸ್ತಾ ಇದ್ದೀನಿ. ನಾವು ಯಾವುದೇ ಜ್ಯೂಸ್ ಮಾಡಬೇಕಾದ್ರೂ ಈ ಬೀಜನ ನೆನೆ ಹಾಕ್ಬಿಟ್ಟು ಕುಡಿಯೋದ್ರಿಂದ ದೇಹಕ್ಕೆ ಈ ಬೇಸಿಗೆ ಟೈಮಲ್ಲಂತೂ ದೇಹಕ್ಕೆ ತುಂಬಾ ಒಳ್ಳೆಯ ಒಂದು ತಂಪು ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಲೆಮನ್ ಜ್ಯೂಸ್ ಮಾಡಿ ಮತ್ತು ಈ ಥರ ಹಣ್ಣುಗಳನ್ನ ಜ್ಯೂಸ್ಗಳು ಮಾಡಿ ಎಲ್ಲದಕ್ಕೂ ಸಹ ನಾವು ಈ ಬೀಜನ ಸೇರಿಸೋದ್ರಿಂದ ದೇಹಕ್ಕೆ ತಂಪಾಗಿರುತ್ತೆ. ಈ ರೀತಿಯಾಗಿ ಡೈಲಿ ನೀವು ಸಹ ಮಾಡ್ಕೊಂಡು ನೋಡಿ. ಈ ರೀತಿಯಾಗಿ ನೋಡಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿವಾಗ ಕರ್ಬೂಜ ಹಣ್ಣಿನ ಜ್ಯೂಸನ್ನ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ನೋಡೋದಕ್ಕೆ ಒಂಥರ ಕಲರ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೂಪರ್ ಟೇಸ್ಟಿಯಾಗಿರುವಂತಹ ಕರ್ಬೂಜ ಹಣ್ಣಿನ ಜ್ಯೂಸು ರೆಡಿಯಾಗಿದೆ. ಮಕ್ಕಳು ಈ ರೀತಿಯಾಗಿ ಮಾಡಿಕೊಟ್ರೆ ಡಿಫ್ರೆಂಟಾಗಿರುತ್ತೆ, ಕುಡಿತಾರೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಈ ರೀತಿಯಾಗಿ ಕರ್ಬೂಜ ಹಣ್ಣಿನ ಹೋಳಿಗೆನೇ ಸಹ ನಾನಿಲ್ಲಿ ಜ್ಯೂಸನ್ನ ಆ್ಯಡ್ ಮಾಡಿದ್ದೀನಿ. ಒಂಥರ ಡಿಫ್ರೆಂಟಾಗಿರುತ್ತೆ, ಇವಾಗಿನೆಲ್ಲ ಟ್ರೆಂಡ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಜ್ಯೂಸ್ ಅಂಗಡಿಗಳಲ್ಲೆಲ್ಲ ಹೋದ್ರೂ ಸಹ ನಮಗೆ ಈ ರೀತಿಯಾಗೇ ಯಾವ ಹಣ್ಣಲ್ಲಿ ಜ್ಯೂಸ್ ಮಾಡಿರ್ತಾರೋ ಆ ಹಣ್ಣಿನೊಳಗಡೆ ಜ್ಯೂಸನ್ನ ಹಾಕಿ ಕೊಡ್ತಾರೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಿಮಗೆ ಬೇಕಂತಂದರೆ ಸ್ವಲ್ಪ ಕೋಲ್ಡ್ ಬೇಕಂತಂದರೆ ಸ್ವಲ್ಪ ಒಂದೆರಡು ಐಸ್ ಕ್ಯೂಬ್ನ ಹಾಕ್ಕೊಂಡು ಸಹ ನೀವಿಲ್ಲಿ ಕುಡಿಬೋದು. ಸೂಪರ್ ಟೇಸ್ಟಿಯಾಗಿ ಅಂತ ಕರ್ಬೂಜ ಹಣ್ಣಿನ ಜ್ಯೂಸು ಡಿಫ್ರೆಂಟಾಗಿ ರೆಡಿಯಾಗಿದೆ. ನೀವು ಒಮ್ಮೆ ಈ ರೀತಿಯಾಗಿ ಮನೇಲೇ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.